ಎಂತ ಸಮಯದಾಗ ಹೆರಿಗೆ ನೋವು ಬಂದೈತೆ ಯವ್ವ. ಇನ್ನ ಸಪತ್ತಿಗೆ ಮೂಲ ನಕ್ಷತ್ರ ಐತಿ. ಈಗ ಆದ್ರೆ ಈಗ ಐದು ನಿಮಿಷದಾಗ ಆಗ್ಬೇಕು, ಆಗ್ವಲ್ದು. ಏನ್ ಮಾಡ್ಬೇಕು? ಇನ್ನು ಮುಂದಕ್ಕೆ ಮೂಲ ನಕ್ಷತ್ರ ಬೂತೈತಿ ಯವ್ವ. ಹೆಂಗ ಏನ? ಮೊದ್ಲ ಪಾಪ ನಿನ್ ಗಂಡಗ ಆರಾಮಿಲ್ಲ. ಹ್ಮ್ ಅದ್ ಹೆಂಗ್ ಮಾಡ್ತೀಯ ಏನ ಯಮ್ಮ? ನೀ ಹಂಗ ಅನ್ಬಾಡ್ಬೆ, ಏನಾಗುದಿಲ್ಲ ತಗೋ. ಮೂಲ ನಕ್ಷತ್ರದ ಹುಟ್ಟಿದ ಹೆಣ್ಮಕ್ಳು ಏನಿಲ್ಲ, ಗಂಡ್ಮಕ್ಳು ಏನಿಲ್ಲ, ಜಗ್ ಮಂದದಾರ ಪ್ರಪಂಚದಾಗ. ಆ, ಹಂಗ ಹೆಂಗ ಬದುಕತ್ತದ ಕೂಸು. ನೀ ಹಿಂಗಂದು ಹೆದರ್ಸ್ಬಾಡ್ವೆ. ನಾನಂತ್ರೂ ಆ ಕೂಸ್ನ ಮನ್ಯಾಗ ಇಟ್ಕೊಳೋದಿಲ್ಲ. ಹುಟ್ಟಿದ ಕುಳ್ಳೇನ ಯಾರನ್ನಾರ ಒಬ್ರನ್ನ ನುಂಗ್ಕೆಂಡ ನುಂಗ್ತೈತಿ. ನಾನು ಬರ್ದಿಟ್ಕ ನೀನ್ ಇದನ್ನ ಲಕ್ಷ್ಮಿ, ನೀನು ಉಪ್ಪು ಉಪ್ಪು ಮಾಡಿ ಕುಂದ್ರಿಸ್ತೀಯಲ್ಲ ಅಕ್ಕನ ಮಗು ಅಂತಂದು ಎಲ್ಲಿ ನಿನಗ ತಲೆದಂಡ ತರ್ತಾನ ನೋಡಿ ಹೇಳ್ತೀನಿ ನಾನು. ನನ್ನ ಮಗ್ಗ ನನ್ನ ಮಕ್ಕಳಿಗೆ ಏನಾರ ಆಗ್ಬೇಕಲ್ಲ, ಮತ್ ನಾನಂತೂ ಸುಮ್ಮನೆ ಬಿಡ್ದೇ ಇಲ್ಲ ನಿಮ್ಮನ್ನ ಯಾರನ್ನೂ ನೋಡ್ತೀರಿ ನೀವು. ಅವ್ವ ಯಮ್ಮ ಯವ್ವ. ಹ್ಮ್ ಅದೇನ್ರ ಮಾಡನ್ರಿ ಅಂತ ದಾನ ಪಾನ ಮಾಡವ್ ಏನ್ರ ಇರ್ತಾವು, ಮಾಡಕ್ ಬರ್ತೈತಿ. ಪೇಚಾಡ್ಬೇಡ್ರಿ ಬಿಡ್ರಿ ಇಬ್ರು. ಹೋಗ್ ಹೋಗ್ಬೇ ಅಮ್ಮ, ಏಟತ್ತಾತ್ ಹೋಗು. ಆಕಿ ಕ ಕೂಗಕತ್ತಾಳ, ನೀನು ಹೊರಗ ಬಂದಿ. ಯವ್ವ ರಮವಕ್ಕ ಬಾರ ಯವ್ವ, ಆ ಲಘು ಲಘು ಬಾರ. ನನ್ನ ಮಗಳಿಗೂ ಬ್ಯಾನಿ ಕಾಣಿಸ್ಕೊಂಬಿಟ್ಟವ ಯವ್ವ, ಒದ್ದಾಡಕತ್ ಬಿಟ್ಟೈತಿ ನನ್ನ ಮಗಳು. ಬಾರ ಯವ್ವ ಲಘು ಬಾರ, ಬಾಳ ತಾತು. ಅಯ್ಯ ಹೌದ್ರಿ, ಗಾಬ್ರಿ ಆಗ್ಬೇಡ್ರಿ ಹಂಪ ಮಕ್ಕರ, ಗಾಬ್ರಿ ಆಗ್ಬೇಡ್ರಿ, ಏನಾಗುದಿಲ್ಲ. ಅಲ್ರಿ ಇಲ್ಲಿವರೆಗೂ ಯಾಕೆ ಬರಕ್ ಹೋದ್ರಿ ನಮ್ಮ ಓಣಿವರೆಗೂ? ಅಲ್ಲೇ ನಿಮ್ಮ ಓಣ್ಯಾಗನ ಸುಬ್ಬವಕ್ಕ ಇದ್ಲಲ್ರಿ, ಇಲ್ಲ ಈಕೇರ ಇದ್ಲು ಆ, ಲಚ್ಚವಕ್ಕ, ಲಚ್ಚವಕ್ಕಗರ ಹೇಳ್ಬೇಕಿತ್ತು. ಯವ್ವ ಲಚ್ಚವ್ಗ ಹೇಳಿಟ್ಟಿದ್ನೆ ಯವ್ವ, ನಾನ ಮಾಡಿಸ್ತೀನಿ ಅಂದಿದ್ಲು. ಏನು ಮಾಡ್ಬೇಕು, ಆಕಿ ಮಗಳ ಗಂಡಗ ಆರಾಮಿಲ್ಲ ಅಂತ ದವಾಖಾನೆಗೆ ಹಾಕ್ಯಾರ ಜರ್ಮನ್ ದವಾಖಾನೆಗ ಅಂತ ಮಾತಾಡ್ಸಕ್ ಹೋಗ್ಯಾಳ ಆಕಿ. ನನ್ನ ಕೇಳ ಹೋದ್ಲ ಯವ್ವ, ಬಂದಿದ್ಲು ಇಲ್ಲ ಏನು ಇಲ್ಲ ಹಂಗ ಅನ್ಯಾಯವ್ವ ನಾನು. ಆಕಿ ಏನಾರ ಮತ್ತೆ ಬ್ಯಾನಿ ಪಾನಿ ಇದ್ರೆ ಹೇಳ್ರಿ, ನಾನು ನಾಳೆ ಗಿಳಾರ ಹೊಕ್ಕಿನಿ, ಹೆಂಕಂದ್ರ ದಿನದಾಗ ಐತ್ ಹುಡುಗಿ ಅಂದ್ಲು. ಇಲ್ಲ ಏನು ಇಲ್ಲ ಅಂದ್ಲ ಆಕಿ ನನ್ನ ಮಗಳು. ಅಡ್ಡಾಡಿಕೆ ಅಂತ ಒಂದಿಟ್ಟು ಬಂದಿ ನೋಡು. ಹಾಗಲ್ಲ ಶಿವಮಕ್ಕ ಸಿಕ್ಕಳು, ಶಿವಮಕ್ಕನ ಮನೆ ಮುಂದೆ ನಿಂತಾಗನ ಯವ್ವ ಯಾಕ ಬ್ಯಾನ್ ಆಗತ್ ಬಾಬೆ ಅಂದ್ಲು. ಏನ ನಿಂತಿದ್ದಕ್ಕಾಗಿತನ ಬಿಡು ಅಂತ ನಾನು ಮನೆಗೆ ಹೋದೆ. ಹೋಗತ್ತಿಗೆ ಹಿಂಗ ಅಂದ್ಲು. ಸುಬ್ಬವಕ್ಕ ಸುಬ್ಬವನ ಹತ್ರನೂ ಹೋಗಿದ್ನೆ. ಆಕೆ ಊರಾಗ ಅದಾಳ ಸುಬ್ಬವ್ವ, ಮುಂಜಾನೆ ಸಿಕ್ಕಿದ್ಲಲ್ಲ ನನಗ. ಯವ್ವ ನನ್ನ ಹಣೆ ಬರನ ಸರಿ ಇಲ್ಲ, ಯವ್ವ ನನ್ನ ಹಣೆ ಬರನ ಸರಿ ಇಲ್ಲ. ಆಕಿ ಮಗಳಿಗೆ ಆರಾಮಿಲ್ಲ ಅಂತಂದು ಕರ್ಕೊಂಡು ಹೋದ್ ನನ್ನ ತಾಳಿಯ ಬಂದು ನಿಂದ್ರಿಕಿಲ್ದೆ ಈ ಮಗ ಸಿಕ್ಕಿದ್ದ ಹಿಂಗಾಗೈತ್ರಿ ಇಲ್ರಿ, ಹಿಂಗ್ ಮಗಳಿಗೆ ಆರಾಮಿಲ್ಲ ಅಂತಂದು ಹೋಗ್ಯಾಳ ನಮ್ಮ ತಂಗಿ ನೋಡಕಂದ್ ಅವ್ರ ಅಣ್ಣನ ಸಿಕ್ಕಿದ್ದ. ಈಗ ಹೆಂಗ್ ಮಾಡೋದಂತ ಗೊತ್ತಾಗಲಿಲ್ಲ ಯವ್ವ. ಅದಕ್ಕೆ ಇಲ್ಲಿ ಓಡ್ ಬಂದೆ. ಬಾರ ಯವ್ವ, ಒಂದಿಟ್ಟು ಪುಣ್ಯ ಬರತ್ ನಿನಗ. ಅಯ್ಯಯ್ಯ, ಆ, ಒಂದ್ ಒಂದ್ ಹತ್ತು ನಿಮಿಷ ಆಗತ್ರಿ. ಯಾಕಂದ್ರ ಈಗ ಇಲ್ಲಿ ಈಕಿ ಪದ್ಮ ಒಂದು ಬ್ಯಾನಿ ಜೋರದವ್ರಿ. ಮತ್ತ ಈಗ ಈಕಿ ಇನ್ನೇನು ಇನ್ನೊಂದು ಹತ್ತು ಹದಿನೈದು ನಿಮಿಷನಾಗ ಹಡ್ದ ಬಿಡ್ತಾಳ. ಮತ್ತ ಇಲ್ಲ ನೀವು ಈಕಿನಲ್ಲಿ ಕರ್ಕೊಂಬರ್ದು ಕಷ್ಟ ಐತಿ. ಆ, ಇದಾಗತ್ರಿ ಹೆರಿಗೆ. ಮತ್ತಾಕಿದು ನೋಡ್ಬೇಕು ಮಗು ಎಲ್ಲೈತಿ ಏನು ಕೂಸು ನೋಡಿದ್ರ ತಿತ್ತಿತ್ತು ಅಲ್ರಿ. ನೀವು ಸರ್ಕಾರ ದವಾಖಾನಿಗೆ ಹೋಗ್ಬಿಡ್ರಿ ಸುಮ್ಮನೆ. ಅವ್ವ ಯಮ್ಮ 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 ಬಾ ಯಮ್ಮ ಪದ್ಮ ಯವ್ವ ಲಕ್ಷ್ಮಿ ಲಕ್ಷ್ಮಿ. ಅಯ್ಯಯ್ಯೋ ಅಮ್ಮರ ಏನ ನೋಡ್ ನಡ್ರಿ ಒಂದಿಟ್ಟು. ನೋಡ್ತೀನಿ ನೋಡ್ತೀನಿ. ನಿನ್ ಖಾಲಿ ಮುಗಿದಿನ್ ಬಾರ ಯವ್ವ, ನನ್ನ ಮಗಳು ಹಿಂಗ ಒದ್ದಾಡಕತ್ತೈತಿ ಬಾರ ಯವ್ವ, ಲಗು ಲಗು ಮುಗಿಸ್ ಬಾರ. ಹೋಗ್ ಹೋಗು ಯಾಕ ಅದಕ್ಕೆ ಏನಾಗದಿಲ್ಲ ಹೋಗು, ಗಟ್ಟಿ ಪಿಂಡ ಐತಿದು ಪದ್ಮಿ, ನಲವತ್ತು ವರ್ಷಕ್ಕೆ ಬಸರಾಗೈತಿ ಹೋಗು, ಏನಾಗುದಿಲ್ಲ. ಆ ಹೋಗ್ ಹೋಗು. ಇಲ್ಲ ಇಲ್ಲ ನಾನು ಬಂದೀನಿ ನೋಡ್ತೀನಿ ತಡಿ ಒಂದೊಂದು ನಿಮಿಷ ರೀ. ಏಯ್ ಏನದು ಒಮ್ಮಿದ ಮಗ್ಲೇ, ಏನಿದು? ಗೊತ್ತಿಲ್ಲ ಯಮ್ಮ. ಯಮ್ಮ ಹೊಟ್ಟಿ ಬಾಳೆ ಆಗತ್ತೈತಿ, ಅಡ್ಡ ತೀರ್ಕೊಂಡೈತೆ ಅನ್ಸುತ್ತೆ ಬೇ ಯಮ್ಮ, ಕೂಸು ಕೆಳಗ್ ಬಂದಿದ್ದು ಅಡ್ಡ ತೀರ್ಕೊಂಡೈತೆ ಅನ್ಸಾಕತ್ತೈತಿ ನೋಡು ಯಮ್ಮ ನೋಡು. ಅಯ್ಯಯ್ಯೋ ಹೌದಲ್ಲ ಹುಡುಗಿ, ಏನ ಏನು ಬಾರ್ಲೇನ್ರ ಬಿದ್ದಿದ್ದೇನ್ ನೀನು? ನಾವು ತಡ್ಕೊಳಕ್ಕಾಗಲಾರ್ದ ಮಕ್ಕೊಂಬಿಟ್ನೆ ಅಕ್ಕ. ಹಾ ಉಲ್ಟಾ ಮಕ್ಕಣ್ಣೆ ಯವ್ವ, ಬಾರ್ಲ ವಿಜ್ಞಾನ. ಎಂತ ಕೆಲಸ ಮಾಡಿ ಯವ್ವ, ಕೂಸು ಆಟ ತಿರುಗಿಬಿಟ್ಟೈತೆ ನೋಡು, ಏನ್ ಮಾಡ್ಬೇಕೀಗ ಯವ್ವ? ಅದ್ರಾಗ ಸುಬ್ಬವನು ಇಲ್ಲ ಲಚವಕ್ನು ಇಲ್ಲ ಯವ್ವ. ಏನ ತಂದ್ರವ ನೀವು? ಅಲ್ಲಿ ನೋಡಿದ್ರ ಹಂಪಮಕ್ಕರ್ ಬಂದಾರ ಜಮೀನ್ದಾರರು. ಹೋಗ್ಬೇಡ ಯಕ್ಕ, ರೊಕ್ಕಿದ್ದಾರ ನನ್ ಬಿಟ್ಟು ಹೋಗ್ಬೇಡ, ಏನಾರ ಮಾಡ ಯಕ್ಕ ನನಗ, ಯಮ್ಮ ಏನಾರ ಮಾಡ ನನಗ. ಇಲ್ಲಿಲ್ಲ ದವಾಖಾನೆಗೆ ಹೋಗೋಣ, ಹೇಳ್ತೀನಿ ತಡಿ ಲಕ್ಷ್ಮಿಗೆ. ಪಾಪ ನಿನಗ ಗಂಡಗೂ ಆರಾಮಿಲ್ಲ, ಅದ ಒಂದ ಲಕ್ಷ್ಮಿನ ಏಟ್ ಅಂತ ಹೊಡೆದಾಡ್ಬೇಕು ನೋಡು. ನೋಡ್ತೀನಿ ತಡಿ. ಹೆದರ್ಬೇಡ್ರಿ ಅಮ್ಮಾರ, ಏನಾಗದಲ್ರಿ. ಅಮ್ಮಾರ ಗೌಡ್ತಾರ ಬಂದೆ ಯವ್ವ ಬಂದೆ. ಈ ಹೋಗು ನಾ ಹೆರಿಗೆ ಅದಾಕಿದು. ಲಕ್ಷ್ಮಿ ಏ ಲಕ್ಷ್ಮಿ, ಯಾಕೆ ಬೇ ಯಮ್ಮ ಏನಾತ? ಇಲ್ಲ ಆಕಿನ ದವಾಖಾನಿಗೆ ತಗೊಂಡ್ ಹೋಗ್ಬೇಕು. ಯಾರನ್ನಾರ ಗಂಡು ಮಕ್ಳ ಕರಿ. ಆ ಕೂಸು ಬಾರ್ಲಿ ಬಿದ್ಲಂತ ಅಡ್ಡ ತಿರುಗಿಬಿಟ್ಟವ ಯವ್ವ. ಹ್ಮ್ ಹೆರಿಗಾಗದ್ ಭಾಳ ಕಷ್ಟ ಐತಿ ಈಗ. ಬ್ಯಾನಿನೂ ನಿಂತಂಗ ಯವ್ವ ಸುಮ್ಮ ಬಿಟ್ಟಾಳ. ಬ್ಯಾನಿ ಕೊಡ್ಬಳು, ಕರ್ಕೊಂಡು ಹೋದ್ರ ಮಗು ಉಳಿತೈತಿ, ಇಲ್ಲಂದ್ರ ಭಾಳ ಕಷ್ಟ ಐತಿ. ನಡ್ರಿ ನಡ್ರಿ ದವಾಖಾನಿ ಕರ್ಕೊಂಡು ಹೋಗು ನಡ್ರಿ. ಯಮ್ಮ ಏನ್ ಹೇಳಕತ್ತಿ ನೀನು? ಏನು ಮಾತು? ಇವರು ಇಲ್ಲ ತಡಿ, ಯಾರನ್ನಾರು ಕರ್ಕೊಂಡ್ ಬರ್ತೀನಿ. ಹೆಂಗ್ ಕರ್ಕೊಂಡು ಹೋಗ್ಬೇಕು ಈಗ ಕಿನ್ನ ಎತ್ತಿನ ಬಂಡ್ಯಾಗ? ಹ್ಮ್ ತಡಿ, ಇವ್ರದೈತಿ, ಲಚ್ಚಪ್ಪಣ್ಣರ್ದೈತಿ, ಹೊಕ್ಕಿನಿ. ಲಘು ಹೋಗು ಲಘು ಹೋಗು, ಬಹಳ ಕಷ್ಟ ಐತಿ ಈಗ ಹಿರಿಗಾಗದು ಹೋಗು. ಯವ್ವ ಕಷ್ಟ ಐತಲ್ಲ ಯವ್ವ, ಬಾ ನನ್ನ ಮಗಳ ಹತ್ರ ಬಾರ ಯವ್ವ, ನನ್ನ ಮಗಳು ಬಿದ್ದು ಬಳ್ಳಾಡಕತ್ತೈತಿ ನೋಡಕ್ಕಾಗಲ್ದು ಬಾರ ಯವ್ವ. ನಡ್ರಿ ನಡ್ರಿ ಹೋಗು ನಡ್ರಿ ದವಾಖಾನಿಗೆ ಹೋಗು ನಡ್ರಿ. ಇಲ್ಲವ ದವಾಖಾನಿಗೆ ಇಲ್ಲ, ನನ್ನ ಮಗಳು ಮನ್ಯಾಗ ಅದಾಳ ಬಾ, ಮನ್ಯಾಗ ಹೆರಿಗೆ ಮಾಡ್ಸಂತೆ ಅಂತ ಬಾರ ಯವ್ವ ಬಾ. ಯಾರು ಹಡ್ದಾಳ ಇದಕ್ಕೆ ಯಾಕೆ ಹಿಂಗ್ ತ್ರಾಸ ಆಕತ್ತತ್ತ ಏನೋ? ಒಂದನೇದರಲ್ಲ ಮತ್ತೊಂದಲ್ಲ, ಇದು ಮೂರನೇದಕ್ಕೆ ಹಿಂಗ ಆಕತ್ತೈತ್ ನಡಿಯ ಯವ್ವ ಬಾರ ಯವ್ವ ಬಾ. ಸಣ್ಣ ಸಣ್ಣ ಕಳಲದವ ಯವ್ವ ನನ್ನ ಮಕ್ಕಳು, ನನ್ನ ಮಗಳಿಗೆ ಇನ್ನ ಎರಡು ಸಣ್ಣ ಅದವ ಯವ್ವ ಬಾ. ನಡ್ರಿ ನಡ್ರಿ ಅಮ್ಮರ ನಡ್ರಿ ಬಂದ್ ನಡ್ರಿ. ಯಕ್ಕ ಇಲ್ಲೇರ, ನಾನು ಹೋಗಿ ಯಾರ್ದರ ಬಂಡಿ ಇಸ್ಕೊಂಡ್ಬರ್ತೀನಿ ದವಾಖಾನಿಗಂತ. ಯಕ್ಕ ಆತು ಆತು ಯವ್ವ ಆತು, ಬರ್ತೀನಿ. ಅತ್ತೆದಳ ಹೊರಗ ಇಲ್ಲೇ ನಿಂತಾಳ ಅತ್ತಿ. ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ನಿಂದ್ರ ಯವ್ವ, ಎರಡು ನಿಮಿಷ ಬರ್ತೀನ ಯಕ್ಕ. ಆತ್ ಲಕ್ಷ್ಮಿ ಲಘು ಬಾ. ದರಿದ್ರದಕ್ಕೆ ನನಗೇನು ಕಡಿಮೆ ಹೊಟ್ಟೆ ಉರ್ಸಿಯನಲ್ಲೇ ನೀನ? ಹಾ ನೀನ ನಿನ್ನ ಕುತ್ತಿಗೆನ ಹೆಚ್ಚಬೇಕನ್ಸತ್ ಒಳಗೆ ಬಂದು ಏನು ಮಾಡ್ಲಿ?
ಅದ ಹೇಳ್ಬಿಡ್ಲೆ ನಂಗೆ ಕುತ್ತಿಗೆ ಹೆಚ್ಚಿಗೆ ಹೆರಿಗೆ ನೋವು ತಡ್ಕಣ ಕಾಲ ಸತ್ತು ಹೋದ್ಲಿ ಹೆರಿಗೆಗೆ ಅಂತಂದು ಅಷ್ಟ ಮಾಡ್ಬೇಕಾಗೈತಿ. ಬೇಡ ಬೇಡ, ಆಮೇಲೆ ಹೆಚ್ಚು ಕಮ್ಮಿ ಆತಂದ್ರ ನನ್ನ ತಲೆಗೆ ಬರುತ್ತೆ. ಬಿಡುದಿಲ್ಲಲೇ ಬಿಡುದಿಲ್ಲ ನೋಡು, ಇನ್ನೂ ಅನುಭವಿಸ್ತೀನಿ ನೀನು. ನನಗ ನನ್ನ ಮಕ್ಕಳಿಗೆ ಅಲಾಲ ಅನ್ಸಿರಲ್ಲ, ಬಿಡುದಿಲ್ಲ ದೇವ್ರು ನಿಮ್ಮನ್ನ. ಇರ್ತೇನೆ, ಇಲ್ಲೇ ಇರ್ತೇನೆ. ನನಗೇನು ಕರ್ಮ, ನಾ ಸಾಯ್ಲೇನ? ಮನಿ ಯಜಮಾನಗ ಸಾವು. ಮೂಲ ನಕ್ಷತ್ರದಾಗ ಮನ್ಯಾಗ ಮಕ್ಳು ಹುಟ್ಟಿರ ಮನಿ ಯಜಮಾನಿ ನಾನ, ನನಗ ಸಾವು. ನನಗೇನು ಇಷ್ಟು ಸಹ ದರ್ದೈತಿ. ಆ ಕೂಸು ಇಲ್ಲಿ ನಿಲ್ಸ್ಬಿಡ್ತೀನಿ. ಹುಟ್ಲಿ ಅದ. ದವಾಖಾನೆ ಕರ್ಕೊಂಡು ಹೋಕ್ಕಿರಾ? ದವಾಖಾನಿಗೆ ಹೋರಿ, ಕರ್ಕೊಂಡು ಹೋರಿ. ಎತ್ತಿ ನಂಗೆ ತಿಳಿಲಾರ್ದ ಒಂದ್ ಮಾತು ಕೇಳ್ತೀನಿ. ಈಗ ನೀನ್ ಇಲ್ಲಿ ಯಾಕದಿ ಬೇ? ನಾದೀನಿಲ್ಲ ಕಿಜತಿಗೆ. ಅಲ್ಲಿ ನನ್ನ ಗಂಡ ಒಬ್ಬತ್ನ ಅದಾನ. ಆ ಸಣ್ಣ ಹುಡುಗಿ ಐತಲ್ಲಿ. ಸಣ್ಣ ಹುಡುಗಿ ಎಲ್ಲ ಐತವ? ಅದಾಳಲ್ಲ ನಿನ್ ದೊಡ್ಡ ಮಗಳು, ದೊಡ್ಡ ಮಗಳು ಗಂಡ ಕುಂತಾರಲ್ಲ ಅಲ್ಲಿ, ಅದಾರಾಳ. ನನ್ನ ಮಕ್ಕಳು ಅಲ್ಲೇ ಅದಾವು. ಅತ್ತಿಯರ, ನಾ ಹೋಗ್ ಬಂದಿನ್ರಿ. ನಿರ್ಮಲವನು ಇಲ್ಲ, ವಿಮಲವನು ಇಲ್ಲ ಅಲ್ಲಿ. ನಾನೇನ್ ಮಾಡ್ಲಿಲ್ಲ ಇಲ್ಲಂದ್ರ ಅದಾಳ ಅಲ್ಲಿ ನಿನ್ ಮಗಳು ನೋಡ್ಕೊಂತಾಳ. ಗಂಡ ಇಂತಿಬ್ರು ಅದಾರ, ಸಣ್ಣ ಮಗಳು ಅದಾಳ, ಮಗ ಅದಾನ. ಇನ್ ಎಲ್ಲಾರ ಹೋಗ್ಯಾರನ? ಹಾ, ನೀನ್ ಹೆಂಗಂದ್ರ ನೀನ್ ನಾವು ಆರಾಮ್ ಎಲ್ಲೂ ಇರಬಾರ್ದ. ನಿಂದ ಇಂಥ ಕೆಟ್ಟ ಬುದ್ಧಿಗೆನ ಇದಾಕತ್ತಿರೋದೀಗ. ಇಲ್ಲ ಅಂದಿದ್ರ ಚಂದಾಗ ಮನ್ಯಾಗ ಹೆರಿಗೆ ಕಿತ್ತ. ಹಾ ನೋಡಿ ಹೇಗೈತಿ ಚೊಚ್ಚಲ ಬಸ್ರಿ ಮೊದ್ಲ ನೋಡು, ಈಗ ಅನುಭವಿಸ್ರಿ. ನಿನಗ ಆಬಕಾಳ ಇನ್ನು ನಿನಗೈತ್ಲೇ, ನಿನಗ ಬಿಡುದಿಲ್ಲ ದೇವರು. ನಂದು ನನ್ನ ಮಕ್ಕಳು ಹೊಟ್ಟೆ ಹುಸಿಯಲ್ಲಿ ನೀವು ಅಲ ಅಲ ಅನ್ಸಿರ್ ನೋಡು. ಎಲ್ಲದಕ್ಕೂ ಕಾರಣನ ಹೊಟ್ಟೆ ಆಗಿರ ಕೆಟ್ಟ ನಕ್ಷತ್ರದ ಕೂಸು. ಈ ಬಾರಿ ಬಿಡವ ಎತ್ತಿ. ಹಾ ಕರಿನ, ನನಗಂಕರು ತಿಳಿಲಾರ್ದೇನಂದ್ರ ಅದಿನ್ನೂ ಹೊಟ್ಟೆಗಿಂದ ಹುಟ್ಟೆ ಇಲ್ಲ, ಅದಕ್ಕೆ ಯಾವ ನಕ್ಷತ್ರ ಏನ್ ಅನ್ನೋದು ಗೊತ್ತೇ ಇಲ್ಲ. ಆಗ್ಲೇ ನೀ ಅದಕ್ಕೆ ಹೆಸರಿಡಕತ್ತಿ ನೀನು. ಏಯ್ ಬಾಯ್ ಮುಚ್ಕೊಂಡ್ ನಿಂತ್ಕ ನೀನು. ಉರ್ದಾಡ್ ಉರ್ದಾಡಿ ಹೆಂಗ್ ಬಿದ್ದವಡಿ ಈಗ ಬಿಡಾಡಿ ಹಂಗ ನೀನು ಬೂತಿದಿ ಮತ್ತ ಸೊಂಟ ಮುರ್ಕೊಂಡು ಬಾಯ್ ಮುಚ್ಕೊಂಡ್ ನಿಂತ್ಕ. ನಾ ಎಲ್ಲರ ಯಾಕ ಇರುವಲ್ಲಕ, ನಾ ಏನ್ರ ಯಾಕ ಮಾಡೋಲ್ಲಕ. ನೀನ್ ಅತ್ತೆಗಾಕ್ ಬರ್ಬೇಡಲೇ, ಅತ್ತೆಗಾಕ್ ಬರ್ಬೇಡ ನೀನು. ನಿಂದ ಏಟೈತ ಅಟ್ ನೋಡ್ಕೊ ನೀನು. ಹಾ ಪಿಶಾಳಿನ ಒಯ್ದು ಲಕ್ಷ್ಮಿ ಆತನವ ನಿಮ್ಮ ಅಕ್ಕಂದು. ಆ ಅಮ್ಮರ ಇಲ್ರಿ, ಅದೇನೋ ಅಡ್ಡ ತಿರ್ಗೈತಂತ್ರಿ ಕೂಸು. ಡಾಕ್ಟ್ರು ಹೊಟ್ಟೆ ಕೊಯ್ದ ತೆಗಿಬೇಕು ಅನ್ನಕತ್ತಿದ್ರು. ಏನ ಮಾಡ್ತೀನಿ ಅನ್ನಕತ್ತಾರ್ರಿ, ಹೊಳಸ್ತಾರಂತ್ರಿ ಕೈಲೆ. ಅಂದ್ರೆ ತಿರುಗುತ್ತ ಕೆಳಗಾಗತ್ತೆ ಅಲ್ಲಿ ಅನ್ನಕತ್ತಿದ್ರು. ಏನೋ ಮಾಡ್ಬೇಕಂತಂದ್ ಹೆಬ್ಬೆಟ್ಟೊತ್ತಿಸ್ಕೊಂಡಾರ್ರಿ. ಕಾಯಕತ್ತೀನ್ರಿ, ಕಾಯಕತ್ತೀನಿ. ಬೂಲ ಹೊಡೆದ್ಲನ್ರಿ? ಇಲ್ಲವ, ಆಕಿದಂತ್ರ ಕೂಸು ತಲೆನ ತಿರುಗಿಲ್ಲಂತವ ಯವ್ವ. ಈಗ ಅದಕ್ಕ ಈಕಿದು ಆಕಿದು ಕೂಡ ಒಬ್ಬಿಕಿ ಹೆಣ್ಮಗಳು ಬಂದ, ಒಬ್ಬ ಗಂಡ್ಮಗ್ ಡಾಕ್ಟರ್ ದನ. ಒಳಗೆ ಏನೇನೋ ಮಾಡಕತ್ತಾರವ ಯವ್ವ. ನನಗಂಕರ್ ದಿಕ್ಕ ತಿಳಿವಲ್ದಾಗೈತಿ, ಏನ್ ಮಾಡ್ಬೇಕಂತ ಗೊತ್ತಾಗವಲ್ದವ ಯವ್ವ. ನನ್ನ ಕೂಸಿಗೆ ಏನಾದ್ರೂ ಚಿಂತಿಲ್ಲ, ನನ್ನ ಮಗಳಿಗೆ ಏನು ಆಗ್ಬಾರ್ದಂತೆ ನೋಡ್. ನಾನು ಗಂಡಿದ್ರೆ ಏನೂ ಆಗ್ಬಾರ್ದ ಯವ್ವ. ನನ್ನ ಅಳಿಯ ಮೊದ್ಲ ಹೇಳ್ಯಾನ ಈ ಸರಿದ್ ಗಂಡ ಆಗ್ಬೇಕಂತ. ಏನ್ ರೊಕ್ಕಿದ್ರ ಏನು ಏನು ಏಟ್ ಆಸ್ತಿ ಇದ್ರ ಏನವ, ನಮ್ ಕೈಗೈತ ಗಂಡು ಹೆಣ್ಣು ಅಂತ ಹುಟ್ಸಕ? ಆ ಅದ್ ಭಗವಂತನ ಕೈಯಾಗ ಐತಿ. ಅತ್ತಾಗವಲ್ದು ಆಕಿ ಗಂಡಂಗ್ ನೋಡಿದ್ರ. ಯಪ್ಪ ಭಗವಂತನೇ, ಗಂಡು ಮಗು ಇತ್ತಂದ್ರ ಹೊಟ್ಯಾಗ ಆರೋಗ್ಯವಂತವಾಗಿ ಹುಟ್ಲೆಪ್ಪ, ಹೆಣ್ಣು ಮಗು ಇತ್ತಂದ್ರ ಅದಕ್ಕೆ ಏನಾರ ಯಾಕ ಆಗಿ ನೆಗದ್ ಬಿದ್ದಲ್ಲಿ ಕೈ ಆಗ್ಲಿ. ನನ್ನ ಮಗಳು ಉಳಿಸ್ಬಿಡು, ನನ್ನ ಮಗಳು ಉಳಿಸು. ಹೌದಲ್ಲ, ಅವನವನ ಖರ್ಚಿಗೆ ದಾರಿ, ಖರ್ಚಿಗೆ ಮೂಲ ಹೆಣ್ಮಕ್ಳು ಹುಟ್ಟದು ಏನು ಕಿರಿಕಿರಿ ಅಂದ್ರ ಬರೀ ಖರ್ಚು. ಆ, ದೊಡ್ಡ ಆದ್ರೆ ಖರ್ಚು, ಹಡದ್ರ ಖರ್ಚು, ನಾಮಕರಣ ಖರ್ಚು, ಮದ್ವಿ ಖರ್ಚು, ಖರ್ಚ ಖರ್ಚು ಖರ್ಚ ಖರ್ಚು. ಇಲ್ಲ ಆಡ್ರಿ ಮರ, ಏನಾಗಲ್ಲ, ದೇವ್ರದನ. ನನಗೂ ಕೈ ಕಾಲು ಆಡುವಲ್ಲ ಅಂತ ಏನ್ ಮಾಡ್ಬೇಕ್ರಿ? ಧೈರ್ಯ ಮಾಡಿ ನಿಂತಿ ನೋಡ್ರಿ. ಅಮ್ಮರ, ಗೌಡ್ದಮ್ಮರ, ಬರ್ರಿ ಒಳಗ್ ಬರ್ರಿ ಒಂದಿಟ್ಟು, ಬಹಳ ಕಷ್ಟ ಐತ್ ಬರ್ರಿ. ಏನಂದೆ? ಏನ್ ಹೇಳಕತ್ತಿ ಅಯ್ಯವ್ವ? ಏನ್ ಕಷ್ಟ ಆತು? ಹೇಳುದಲ್ಲ, ಬರ್ರಿ ಹೇಳ್ತೀನಿ. ಹ್ಮ್ <laughs> ನೋಡು ಹೆಂಗ್ ಉರ್ದಾಡಿದ್ರಿ ಇಬ್ರು ಅಕ್ಕ ತಂಗಿ. ಆ ಈಗ ಹೆಂಗಾಗೈತಿ ಈಗ? ಆ ಇದಿನ್ನ ಕಮ್ಮಿಲೇ ಕಮ್ಮಿ ನೋಡು, ಅನುಭವಿಸ್ತಾಳೆ ಇನ್ನ. ಯವ್ವ ಎತ್ತಿ ಬಿಡ್ತೀಯನ? ಹಾ ಬಿಡು, ಮನೆಗ್ ಬೆಂಕಿ ಹತ್ತೈತಿ, ಅದ್ರಾಗ ನೀನು ಚಳಿ ಕಾಶಿನ ಉದ್ಯೋಗ ಮಾಡಬೇಡ ಬಿಡು.